ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಈ ಕಡೆ ಮಿಂಚು ಡ್ರಾಯಿಂಗ್ ಪೇಪರ್ಸ್ನೆಲ್ಲ ಇಟ್ಕೊಂಡು ಬರಿತಾ ಇರ್ತಾರೆ. ಆಗ gowtham ಅವ್ರು ಬಂದ್ಬಿಟ್ಟು, ಏನು ಮಗಳೇ ಏನೋ ಡ್ರಾಯಿಂಗ್ ಮಾಡ್ತಿದ್ಯಾ, ಏನಾದರೂ ಹೆಲ್ಪ್ ಮಾಡ್ಲಾ ಅಂತ ಕೇಳಿದಾಗ, ಇಲ್ಲ ಪಪ್ಪ ನಾನೇ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಮಿಂಚು ಡ್ರಾಯಿಂಗ್ ಪೆನ್ಸಿಲ್ಸ್ ಎತ್ಕೊಳ್ಳೋದಕ್ಕೆ ಅಂತ ಕಬೋರ್ಡ್ ಹತ್ರ ಹೋಗ್ತಾರೆ. ಕಬೋರ್ಡ್ ಓಪನ್ ಮಾಡಿದ ತಕ್ಷಣವೇ ಅದೊಂದು ಆಲ್ಬಮ್ ಬಿದ್ದೋಗುತ್ತೆ. ಆ ಆಲ್ಬಮ್ ಫೋಟೋಸ್ನಲ್ಲಿ gowtham ಅವರು ಮತ್ತು akash ಅವ್ರಿಗೆ ಅವ್ರ ಫೋಟೋಸು ಮತ್ತು bhoomika ಅವರಿರೋದು ಎಲ್ಲ ಫೋಟೋಸ್ ಮಿಂಚು ನೋಡ್ಬಿಟ್ಟು ಶಾಕ್ ಆಗ್ತಾರೆ. ಆಗ ಮಿಂಚು ಡ್ರಾಯಿಂಗ್ ಪೇಪರ್ಸು ಡ್ರಾಯಿಂಗ್ ಬುಕ್ ಎಲ್ಲ ಇಟ್ಕೊಂಡು ಸುಮ್ಮನೆ ಸೈಲೆಂಟಾಗಿ ಸಪ್ಪು ಕೂತ್ಕೊಂಡ್ಬಿಟ್ಟಿರ್ತಾಳೆ. ಆಗ gowtham ಅವ್ರು ನೋಡ್ಬಿಟ್ಟು, ಯಾಕೆ ಇಷ್ಟೊಂದು ಈಗ ಯಾಕೆ ಇಷ್ಟೊಂದು ಕಷ್ಟ ಆಗ್ತಿದೆಯಾ ನಿನಗೆ ಡ್ರಾಯಿಂಗ್ ಮಾಡೋದಕ್ಕೆ ಅಂತ ಕೇಳಿದಾಗ, ಏನು ಮಾಡಬೇಕು ಅಂತ gowtham ಅವ್ರು ಕೇಳಿದಾಗ, ಗ್ರೀಟಿಂಗ್ ಕಾರ್ಡ್ ಪಪ್ಪ ಅಂತ ಹೇಳ್ಬಿಟ್ಟು ಮಿಂಚು gowtham ಅವ್ರನ್ನ ನೋಡ್ತಿರ್ತಾರೆ. ಈ ಕಡೆ ಮಿಂಚು ಮನೆಗೆ akash ಬರ್ತಾನೆ. ಯಾಕೆ ಸರ್ ಇಲ್ವಾ, ಸರ್ ಸರ್ ಅಂತ ಕರೀತಾನೆ. ಸರ್ ಎಲ್ಲೋದ್ರು ಅಂತ ಕೇಳಿದಾಗ ಆಗ ಮಿಂಚು ಅವ್ರ ಸರ್ ಎಲ್ಲೋದ್ರು ನಿಂಗೇನು, ಅವ್ರೆ ನಿನ್ ಪಪ್ಪನ ಅಂತ ಕೇಳಿದಾಗ ಆಗ akash, ಏನ್ ಮಿಂಚು ಹೀಗೆ ಮಾತಾಡ್ತಿದ್ಯಾ, ಯಾಕೇನಾಯ್ತು ಅಂತ ಕೇಳಿದಾಗ ಆಗ ಮಿಂಚು, ನಿಂದು ಅತಿ ಆಯ್ತು. ಆಗ akash, ನಾನು ಬರ್ತಿದ್ದಂಗೆ ಹೀಗೆ ಬೈತಿದ್ಯಾ, ಯಾಕೇನಾಯ್ತು? ಆಗ ಮಿಂಚು, ಎದ್ದೇಳು ಎದ್ದೇಳು ಮೇಲೆ ಕುತ್ಕೊಂಬೇಡ ಎದ್ದೇಳು ಅಂತ ಹೇಳ್ತಾರೆ. ಆಗ ಮಿಂಚು, ಪದೇ ಪದೇ ನಿನ್ನ ಮನೆಗೆ ಬರೋದು, ನಮ್ಮ ಪಪ್ಪನ್ನ ಮಾತಾಡ್ಸೋದು ನಂಗೊಂಚೂರು ಇಷ್ಟ ಆಗ್ತಿಲ್ಲ. ಆಗ akash, ಅಲ್ಲ ಮಿಂಚು ಯಾಕೆ ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡಿದ್ರೆ ನಿಂಗೇನಾಗುತ್ತೆ, ಒಂದು ವಿಷಯ ಹೇಳ್ತೀನಿ ಕೇಳ್ಕೊಂಡು, ನಮ್ಮಿಬ್ರು ಬೆಸ್ಟ್ ಫ್ರೆಂಡ್ಸು. ಆಗ ಮಿಂಚು, ಅವ್ರು ನಿಂಗೆ ಎಷ್ಟೇ ಬೆಸ್ಟ್ ಫ್ರೆಂಡ್ ಆಗಿದ್ರು ಅವ್ರು ನನ್ನ ಪಪ್ಪ, ನೀನು ನಮ್ಮ ಮನೆಗೆ ಬರಬೇಡ, ಅವ್ರನ್ನ ಮಾತಾಡಿಸ್ಬೇಡ. ಆಗ akash, ಸುಮ್ಮ ಸುಮ್ಮನೆ ಮಾತಾಡಿಸ್ಬೇಡ ಅಂದರೆ ಯಾಕೆ, ಏನಾಗುತ್ತೆ, ರೀಸನ್ ಹೇಳು ನೋಡೋಣ ಅಂತ ಕೇಳಿದಾಗ ಆಗ ಮಿಂಚು, ನೀನು ಸುಮ್ಮ ಸುಮ್ಮನೆ ಬಂದು ಮಾತಾಡೋದು, ನೀನು ಪಪ್ಪ ನೀನು ನಮ್ಮ ಪಪ್ಪನ ಜೊತೆ ಫ್ರೆಂಡ್ಶಿಪ್ ಇಟ್ಕೊಂಡ್ರೆ ನಿನ್ನ ನಿನ್ನ ಜೊತೆಗಿಂತ ನನ್ನ ಜೊತೆಗಿಂತ ನಮ್ಮ ಪಪ್ಪ ನಿನ್ನ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿನ್ನ ಜೊತೆನೇ ತುಂಬ ಕ್ಲೋಸ್ ಆಗಿರ್ತಾರೆ, ನಂಗೆ ಅದು ತುಂಬ ಜಲಸ್ ಫೀಲ್ ಆಗುತ್ತೆ. ನನ್ನ ಪಪ್ಪನ ಮಾತಾಡ್ಸೋದು ಬೇಡ, ನಾನು ನಿಮ್ಮ ಮನೆಗೆ ಬರೋದಿಲ್ಲ, ನೀನು ನಮ್ಮ ಮನೆಗೆ ಬರೋದು ಬೇಡ ಹೇಳ್ತಾರೆ. ಆಗ akash, ಮತ್ತೆ ನಮ್ಮಿಬ್ಬರು ಫ್ರೆಂಡ್ಶಿಪ್ಪು ಅಂತ ಕೇಳಿದಾಗ ಏನೂ ಬೇಕಾಗಿಲ್ಲ, ನಿನ್ನನ್ನು ನೋಡ್ತಿದ್ರೇನೆ ಇನ್ನು ನನಗೆ ಕೋಪ ಬರ್ತಿದೆ, ಹೋಗು ಇಲ್ಲಿಂದ ಅಂತ ಮಿಂಚು ಹೇಳ್ಬಿಟ್ಟು ಕಳಿಸ್ತಾರೆ. akash, ತಗೋ ಇದು ಚಿಪ್ಸ್ ಇದೆ ತಿಂತೀಯಾ ಅಂತ ಕೇಳಿದಾಗ, ಹೋಗು ನಿನ್ನ ಫ್ರೆಂಡ್ಶಿಪ್ಪೇ ಬೇಡ ಅಂದಮೇಲೆ ಚಿಪ್ಸ್ ಏನಕ್ಕೆ ಬೇಕು ಅಂತ ಮಿಂಚು ಹೇಳಿದಾಗ ಆಗ akash, ಏನಾಯಿತು ಇವಳಿಗೆ ಅಂತ ಮನ್ಸಲ್ಲಿ ಅಂದ್ಕೊಂಡು ಹಾಗೆ ಬರ್ತಿರ್ತಾರೆ. ಆಯಿತು ಹೋಗ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು akash ಹೋಗ್ತಾರೆ. ಈ ಕಡೆ bhoomika ಅವರು ಮನೆಗೆ ಬರ್ತಾರೆ. ಆಗ malli ಅವರು, ಯಾಕಕ್ಕವ್ರೆ ತರಕಾರಿ ತರಕ್ಕೆ ಅಂತ ಹೋಗಿದ್ರಿ, ಯಾಕೇನು ತಂದಿಲ್ಲ ಅಂತ ಕೇಳಿದಾಗ, ನೀನು ಹೇಳು malli ಏನಾಯಿತು ಅಂತ ಹೇಳ್ತಾರೆ bhoomika ಅವರು. ನೀನು ಹೇಳು ಇವಾಗ ಯಾಕೆ ಕೋಚಿಂಗ್ ಸೆಂಟರ್ಗೆ ಹೋಗ್ತಿಲ್ಲ ಅಂತ ಅಂತ ಕೇಳಿದಾಗ ಆಗ malli ಅವರು, ಕೋಚಿಂಗ್ ಸೆಂಟರ್ಗೆ ಹೋದರೆ ತುಂಬ ಟೈಮ್ ತಗೊಳುತ್ತೆ, ಅದಕ್ಕೇ ಕೋಚಿಂಗ್ ಕ್ಲಾಸ್ನ ನಾನು ಆನ್ಲೈನಲ್ಲೇ ತಗೋತಿದ್ದೀನಿ ಅಕ್ಕವ್ರೆ. ಯಾಕೆ ಬಿಟ್ಟೆ ಅಂದರೆ ನಿನ್ನ ಯಾರಾದರೂ ಹುಡ್ಕೊಂಬರ್ತಾರಾ ಅಥವಾ ನಿನ್ನ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೋಗ್ತಿಲ್ವಾ ಅಂತ ಕೇಳಿದಾಗ ಆಗ malli ಅವರು, ಯಾರೋ ಹುಡ್ಕೊಂಬರ್ತಾರ ಅದಕ್ಕೋಸ್ಕರ ನೀನು ಹೋಗ್ತಿಲ್ಲ, ಅದನ್ನ ನನ್ನ ಹತ್ರ ಮುಚ್ಚಿಡೋ ವಿಷಯ ಅಂಥದ್ದೇನಿತ್ತು ಹೇಳು bhoomika, ನಾವಿಬ್ಬರು ಬರೋಕ್ಕೆ ಮುಂಚೆ ನಮ್ಮಿಬ್ಬರ ಮಧ್ಯೆ ಏನು ಮುಚ್ಚಿಡಬಾರ್ದು ಅಂತಾನೆ ಹೇಳ್ಬಿಟ್ಟು ನೀನು ಬಂದಿದ್ದು ಅಂತ bhoomika ಅವ್ರು ಕೇಳಿದಾಗ ಆಗ malli ಅವ್ರದ್ದು malli ಅವರು, ಅಕ್ಕವ್ರೆ ನಿಮ್ಮ ಹತ್ರ ಮುಚ್ಚಿಕ್ಬೇಕು ಅಂತ ಏನಿಲ್ಲ, ಅದು ವಿಷಯ ತುಂಬ ದೊಡ್ಡದಾಗುತ್ತೆ ಅಂತ ನಾನು ನಿಮ್ಮ ಹತ್ರ ಹೇಳ್ಕೊಳ್ಳಿಲ್ಲ ಅಷ್ಟೇ ಅಂತ ಹೇಳ್ತಾರೆ. malli ಅವರು, ಅದು ನಾನು ಕೋಚಿಂಗ್ ಸೆಂಟರ್ಗೆ ಹೋಗ್ತಿದ್ನಲ್ವಾ, ಅಲ್ಲಿ ಅಲ್ಲಿಗೆ ನನ್ನನ್ನು ಜಯದೇವ್ ಅವರು ಹುಡ್ಕೊಂಡು ಬಂದಿದ್ರು. ಆದರೆ ನಾನು ಅವ್ರ ಕಣ್ಣಿಗೆ ಬಿದ್ದಿಲ್ಲ, ನಾನು ತಪ್ಪಿಸ್ಕೊಂಡು ಬಂದಿದ್ದೀನಿ. ಹೌದು ಅಕ್ಕೋರೆ, ಜಯದೇವ್ ಅವರು ನನ್ನನ್ನು ಹುಡ್ಕೊಂಡು ಬಂದಿದ್ರು. ಈ ವಿಷಯ ನಿಮ್ಗೆ ಗೊತ್ತಾದರೆ ಎಲ್ಲಿ ನೀವು ಈ ಮನೆನ ಬಿಟ್ಟು ಹೋಗೋಣ ಅಂತ ಹೇಳ್ತೀರಾ ಅಂತ ಈ ವಿಷಯನ ನಿಮ್ಮ ಹತ್ರ ಮುಚ್ಚಿಟ್ಟೆ ಅಕ್ಕವ್ರೆ. ಇನ್ನು ಎಷ್ಟು ವರ್ಷ ಅಂತ ನಾವು ಈ ಊರು ಊರು ಬಿಟ್ಟು ಬಿಟ್ಟು ಹೋಗೋದು, ಅದಕ್ಕೋಸ್ಕರ ನಾನು ಹೇಳಿಲ್ಲ ಅಕ್ಕವ್ರೆ. ಅದಾದಮೇಲೆ ಅವರು ಕೋಚಿಂಗ್ ಸೆಂಟರ್ಗೆ ಹೋಗಿ ಅವ್ರನ್ನ ಯಾಮಾರಿಸಿ ನನ್ನ ನನ್ನ ನಂಬರ್ನ ತೊಗೊಂಡಿದ್ದಾರೆ. ನನಗೆ ಕಾಲ್ ಕೂಡ ಮಾಡಿದರು. ನಾನು ಅವ್ರ ಮನೆಗೂ ಕೂಡ ಹೋಗಿದ್ದೆ ಅಕ್ಕಾರೆ ಅಂತ ಹೇಳಿದಾಗ ಆಗ bhoomika ಅವರು, ಏನು ಹೇಳ್ತಿದ್ಯಾ malli, ಈ ಮನೆಗೆ ಹೋಗಿದ್ದ ಅಂತ ಶಾಕಿಂದ ಕೇಳ್ತಾರೆ. ಏನಕ್ಕೆ ಹೋಗಿದೆ, ನಾನು ಏನು ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಆಗ್ತಿದೆ. ಆಗ malli ಯಾವುದೋ ಪೇಪರ್ಗೆ ನನಗೆ ಸೈನ್ ಬೇಕು ಅಂತ ಕಳಿಸಿದ್ರು ಅಕ್ಕವ್ರೆ, ಅಪಾಯ ಆಗುವಂಥದ್ದು ಏನಿಲ್ಲ, ಏನು ಮಾಡಿ ಬಂದೆ ನೀನು ಅಂತ bhoomika ಅವ್ರು ಕೇಳಿದಾಗ, ಇಲ್ಲ ಅಕ್ಕವ್ರೆ, ನಾನು ಸರಿಯಾಗಿ ಚೋಕ್ ಕೊಟ್ಟೆ ಬಂದಿದ್ದೀನಿ, ಇನ್ನೊಂದ್ಸತಿ ನನಗೆ ಸೈನ್ ಮಾಡು ಬಾ ಅಂತ ಕರಿಬಾರ್ದು, ಆ ಥರ ನಾನು ಬಾಂಡ್ ಬಾಂಬ್ ಹಾಕ್ಬಿಟ್ಟು ಬಂದಿದ್ದೀನಿ. ಆಗ bhoomika ಅವರು, ಕೋಚಿಂಗ್ ಸೆಂಟರ್ ಗಂಟ ಹುಡ್ಕೊ ಬಂದಿರೋರು ಇನ್ನು ಇನ್ನು ಮನೆ ಗಂಟ ಬರಲ್ಲ ಅಂತ ಏನು ಗ್ಯಾರಂಟಿ? ಆಗ malli ಅವರು, ಇಲ್ಲ ಹಾಕೋರೆ, ಆ ಥರ ಎಲ್ಲ ಏನಾಗಕ್ಕಿಲ್ಲ, ಅವ್ರು ಫೋನ್ ಮಾಡಿದ ನಂಬರು ಸಿಮ್ ಕೂಡ ನಾನು ತೆಗ್ದು ಮುರಿದಾಕ್ತೀನಿ, ಅವರು ಮನೆಗೆಲ್ಲ ಹುಡ್ಕೊಂಬರೋದಿಲ್ಲ ಹಾಕೋರೆ, ಯಾಕೆಂದರೆ ನಾನು ಕೋಚಿಂಗ್ ಸೆಂಟರ್ಗೆ ಕೊಟ್ಟಿರೋದು ಅಡ್ರೆಸ್ಸು ಕುಶಾಲನಗರದ್ದು, ಈ ಮನೆ ಅಡ್ರೆಸ್ ಅಲ್ಲ. ಆಗ bhoomika ಅವರು, ನಾವಿಲ್ಲಿರಬಾರ್ದು. malli ಅವರು, ಇಲ್ಲ ಹಾಕೋರೆ, ಆ ಥರ ಏನಾಗೋಕ್ಕಿಲ್ಲ ಹಾಕೋರೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಎಲ್ಲ ಅಮೃತಧಾರೆ ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ಶೇರ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.